ಹರೇ ಶ್ರೀನಿವಾಸ. ಕಾಖಂಡಕಿಯ ಕೃಷ್ಣದಾಸರು ಶ್ರೀರಾಮದೇವರ ಮೇಲೆ ರಚಿಸಿರುವಂಥ ಒಂದು ಅದ್ಭುತವಾದ ಪದ್ಯ. ಈ ಒಂದು ಪದ್ಯದ ವಿಶೇಷತೆ ಏನಂತಂದ್ರೆ, ಈ ಪದ್ಯದೊಳಗೆ ರಾಮನಾಮದ ಮಹತ್ವವನ್ನು ನಮಗೆ ದಾಸರು ತಿಳಿಸಿಕೊಡ್ತಾರೆ. ಕಾಲ ಕಾಲದಿ ಕರುಣಿಗಳರಸಾದ ರಾಮ ಎನಬಾರದೆ ಅಂತಿಕೊಂಡು ಹೊತ್ತು ಹೊತ್ತಿಗೆ ನೀವು ಕರುಣಿಗಳ ಅರಸ ಅಂತಿಕೊಂಡಂದ್ರೆ ಕರುಣಾಮಯ ಆಗಿರ್ತಕ್ಕಂಥ ಶ್ರೀರಾಮನ ನಾಮವನ್ನು ನೀವು ಅನಬಾರದೆ ಯಾಕೆ ಅಂತಿಕೊಂಡು ಕೇಳ್ತಾರೆ. ಯಾಕ ರಾಮ ನಾಮವನ್ನು ನೀವು ಯಾವಾಗಲೂ ಸ್ಮರಣೆ ಮಾಡೋದ್ರಿಂದ ನಿಮಗೆ ಎಷ್ಟೊಂದು ಪ್ರಯೋಜನಗಳಾಗ್ತಾವ ಅನ್ನೋದನ್ನು ಈ ಒಂದು ಪದ್ಯದೊಳಗೆ ತಿಳಿಸಿಕೊಡ್ತಾರೆ ದಾಸರು. ಈಗ ಅನೇಕ ದಾಸರುಗಳು ಕೂಡ ರಾಮನಾಮದ ಮಹತ್ವವನ್ನು ನಮಗೆ ತಿಳಿಸಿಕೊಡ್ತಾರ. ರಾಮ ಮಂತ್ರವ ಜಪಿಸು ಹೇ ಮನುಜ ಅಂತಿಕೊಂಡು ಪುರಂದರದಾಸರು ಒಂದು ಕಡೆ ಹೇಳಿದ್ರ, ರಾಮ ರಾಮ ಎಂಬೆರಡು ಅಕ್ಷರದ ಮಹಿಮೆಯ ಅಂತಿಕೊಂಡು ವಿಜಯದಾಸರು ಒಂದು ಪದ್ಯದೊಳಗೆ ಹೇಳ್ಕೊಡ್ತಾರ. ಅಂದ್ರ ರಾಮ ಅಂತಂದ್ರ ಅಲ್ಲಿ ನಾಮ, ರಾಮ ಅಂದ್ರ ರಾಮ ರಾಮ ನೀವೆಷ್ಟು ಜಪ ಮಾಡ್ತೀರಿ ಅಂದ್ರ ಅದು ರಾಮನಾಮವನ್ನು ಸ್ಮರಣೆ ಮಾಡೋದ್ರಿಂದ, ಬಾಯೊಳಗೆ ಉಚ್ಚಾರಣೆ ನಿರಂತರವಾಗಿ ಮಾಡೋದ್ರಿಂದ ನಮಗೆ ಸಾಕಷ್ಟು ಪ್ರಯೋಜನಗಳಾಗ್ತವ. ಅದರಿಂದ ನಮ್ಮ ಭಗವಂತ ನಮ್ಮ ಇಹದಲ್ಲಿ ನಮಗೆ ಸೌಖ್ಯವನ್ನು ಕೊಡೋದಲ್ಲದೆ ನಮಗೆ ಮೋಕ್ಷವನ್ನೇ ಭಗವಂತ ಕೊಡ್ತಾನಂತ. ಯಾಕಂದ್ರೆ ರಾಮ ಏನ ಶ್ರೀರಾಮಚಂದ್ರ ಭೂಮಿ ಮೇಲೆ ಅವತಾರ ಮಾಡಿದ್ದೇನೆ ಎಲ್ಲರಿಗೂ ಒಂದು ಮೋಕ್ಷವನ್ನ ಕರುಣಿಸುವ ಒಂದು ಉದ್ದೇಶದಿಂದ. ಭಗವಂತನ ಮೋಕ್ಷಪ್ರದವಾದ ರೂಪ ಅಂದ್ರೆ ವಾಸುದೇವ ರೂಪ. ಆ ವಾಸುದೇವ ರೂಪಿನೇ ಭಗವಂತನೇ ಶ್ರೀರಾಮಚಂದ್ರನಾಗಿ ಅವತಾರ ಮಾಡಿ ಬರ್ತಾನ. ತನ್ನ ಪರಂಧಾಮಕ್ಕೆ ಹೋಗುವ ಹೊತ್ನಾಗ ತನ್ನ ಜೊತೆ ಅನೇಕರನ್ನು ಕೂಡ, ಅನೇಕ ಪ್ರಾಣಿ ಪಕ್ಷಿ ಮೊದಲು ಮಾಡಿಕೊಂಡು ಎಲ್ಲರನ್ನೂ ಕೂಡ ಭಗವಂತ ಶ್ರೀರಾಮಚಂದ್ರ ಮೋಕ್ಷಕ್ಕೆ ಕರ್ಕೊಂಡು ಹೋಗ್ತಾನ. ಅಂತ ಒಂದು ರೂಪ, ಮೋಕ್ಷಪ್ರದವಾಗಿರ್ತಕ್ಕಂಥ ರೂಪನೇ ಶ್ರೀರಾಮಚಂದ್ರನ ಅವತಾರ ರೂಪ. ಅದಕ್ಕನ್ನು ಶ್ರೀರಾಮನಾಮವನ್ನು ನಾವು ನಿರಂತರವಾಗಿ ನಾವು ಅದನ್ನು ಸ್ಮರಣೆ ಜಪ ಮಾಡೋದ್ರಿಂದ ನಮಗೆ ಭಗವಂತ ಇಲ್ಲೂ ಸೌಖ್ಯವನ್ನು, ನಮಗೆ ಭೂಮಿ ಮೇಲೆ ಇರುವ ಹೊತ್ನಾಗೂ ಕೂಡ ಅನೇಕ ನಮಗೆ ಸೌಖ್ಯಗಳನ್ನು ಕೊಡೋದಲ್ಲದೆ ನಮಗೆ ಮೋಕ್ಷವನ್ನು ಕೊಡ್ತಾನ. ಅತ್ಯಂತ ಸುಲಭವಾದ ಮಾರ್ಗ ಶ್ರೀರಾಮನಾಮ ಜಪ ಅಂತಕೊಂಡು ನಮ್ಗೆ ಅನೇಕ ದಾಸವರಣ್ಯರು ಕೂಡ ತಿಳಿಸಿಕೊಡ್ತಾರೆ. ಅದೇ ರೀತಿ ಈ ಒಂದು ಪದ್ಯದೊಳಗೂ ಕೂಡ ನಮಗೆ ಕೃಷ್ಣದಾಸರು ತಿಳಿಸಿಕೊಡ್ತಾರೆ. ಪಂಚಾಗ್ನಿಯಲ್ಲಿ ದೇಹ ಬಳಲಿಸುವುದ್ಯಾಕೆ ರಾಮ ಎನ್ನಬಾರದೆ ಅಂತ ಹೇಳ್ತಾರೆ. ಪಂಚಾಗ್ನಿ ಅಂತಂದ್ರೆ ಈ ಜೀವ ಭೂಮಿ ಮೇಲೆ ಬರ್ಬೇಕಾದ್ರ 5 ಅಗ್ನಿಗಳನ್ನ ದಾಟಿ ಬರ್ತಾನಂತ. ಭೂಮಿ, ಜಲ, ಅಗ್ನಿ, ವಾಯು, ಆಕಾಶ. ಈ ಒಂದು 5 ಅಗ್ನಿಗಳ ಮೂಲಕ ನಾವಿದನ್ನ ಹರಿಕಥಾಮೃತಸಾರೊಳಗ ಪಂಚಾಗ್ನಿ ಪಂಚ ಮಹಾಯಜ್ಞ ಸಂಧಿಯೊಳಗೆ ನಾವು ಕೇಳ್ತೀವಿ. ಅಂದ್ರೆ ಜೀವ ಎಲ್ಲೆಲ್ಲಿಂದ ಬಂದು ತಾಯಿ ಗರ್ಭದೊಳಗೆ ಸೇರ್ತಾನ ಅನ್ನೋ 5 ಅಗ್ನಿಗಳ ನಾವು ಕೇಳ್ತೀವಲ್ಲೇ. ಅಂದ್ರ ಜೀವಿ ಭೂಮಿ ಮೇಲೆ ಬರ್ಬೇಕಾದ್ರೆ ಇದು 5 ಅಗ್ನಿಗಳ ಮೂಲಕ ಭೂಮಿ ಮೇಲೆ ಬರ್ತಾನ. ಅದಕ್ಕೆ ನಾವು ಭೂಮಿ ಮೇಲೆ ಹುಟ್ಟಬಾರ್ದು, ನಮ್ಗೆ ಮೋಕ್ಷನೇ ಸಿಗ್ಬೇಕು ಅನ್ನೋದಂದ್ರ ಈ ಪಂಚಾಗ್ನಿಯಲ್ಲಿ ಹೊರಳಾಡ್ತೀರಿ ಯಾಕೆ ಅಂತಿಕೊಂಡು ಕೇಳ್ತಾರೆ. ಪಂಚಾಗ್ನಿಯಲ್ಲಿ ದೇಹ ಬಳಲಿಸುವುದು ಯಾಕೆ? ಈ ಪಂಚಾಗ್ನಿ ಒಳಗ ನೀವು ದೇಹವನ್ನು ಯಾಕೆ ಬಳಲಿಸ್ತೀರಿ? ಮತ್ತ್ಯಾಕೆ ಹುಟ್ಟು ಜನನ ಮರಣ ಚಕ್ರಕ್ಕೆ ನೀವು ಸಿಲುಕ್ತೀರಿ? ಅದಕ್ಕೆ ಶ್ರೀ ರಾಮನಾಮವನ್ನ ನೀವು ಜಪ ಮಾಡ್ರಿ, ರಾಮನಾಮ ಸ್ಮರಣೆಯನ್ನ ಮಾಡ್ರಿ ಅಂತಿಕೊಂಡಿಲ್ಲೇ ದಾಸರು ಹೇಳ್ಕೊಡ್ತಾರ. ಆಮೇಲೆ ಪಂಚ ತರುದುವನ ವ್ಯಾಸ ವ್ಯಾತಕ್ಕೆ ರಾಮಾಯಣ ಬಾರದೆ. ನಾವೆಲ್ಲ ಜಗತ್ತನ್ನೇ ಬಿಟ್ಟು ನಾವು ಭಗವಂತನನ್ನ ಒಲಿಸ್ಕೊಳ್ಳಿಕ್ಕೆ ಈ ಜಗತ್ತನ್ನೇ ಬಿಟ್ಟು ವನವಾಸಕ್ಕೆ ಹೋಗ್ತೀವಿ, ಅರಣ್ಯಕ್ಕೆ ಹೋಗಿ ತಪಸ್ಸು ಮಾಡ್ತೀವಿ. ಈ ಎಲ್ಲ ಒಂದು ಸಾಧನೆ ಮೂಲಕ ಭಗವಂತನನ್ನ ಒಲಿಸ್ಕೊಳ್ಳಿಕ್ಕೆ ಯಾಕೆ ನೀವು ವೃಥಾ ಪ್ರಯತ್ನವನ್ನ ಮಾಡ್ತೀರಿ? ರಾಮ ಎನ್ನಬಾರದೆ. ಯಾಕಂದ್ರೆ ಈ ಕಲಿಯುಗದೊಳಗ ಇವೆಲ್ಲ ಕೂಡ ಏನದ ಅಸಾಧ್ಯವಾಗಿರ್ತಕ್ಕಂಥದ್ದು. ಯಾಕಂದ್ರೆ ಕೃತಯುಗದೊಳಗ ತಪಸ್ಸು ಧ್ಯಾನದಿಂದ ಭಗವಂತನನ್ನ ಒಲಿಸ್ಕೊಳ್ತಿದ್ರು. ಆದ್ರೆ ಕಲಿಯುಗದೊಳಗೆ ಏನದ, ಕೇವಲ ನಾಮಸ್ಮರಣೆ ಮೂಲಕ ನಾವು ಭಗವಂತನನ್ನ ಒಲಿಸ್ಕೊಳ್ಳಿಕ್ಕೆ ಒಂದು ಸುಲಭವಾದ ಮಾರ್ಗವನ್ನು ನಮಗ ಭಗವಂತ ನಮಗ ತೋರಿಸಿಕೊಟ್ಟಾನ. ಅದಕ್ಕೆ ಪಂಚ ತೊರೆದುವನ ವ್ಯಾಸ ವ್ಯಾತಕ್ಕೆ ರಾಮ ಎನ್ನಬಾರದೆ ಅಂತ ಹೇಳ್ತಾರ. ಆಮೇಲೆ ಸಂಚಿತ ಕೃಚ್ಛ ಚಾಂದ್ರಾಯಣಿ ವ್ರತ ವ್ಯಾತಕ್ಕೆ ರಾಮ ಎನ್ನಬಾರದೆ. ಅನೇಕ ವ್ರತ ನಿಯಮಗಳನ್ನು ಹೇಳ್ತಾರ. ಭೀಷ್ಮ ಪಂಚಕ ವ್ರತ, ವಿಷ್ಣು ಪಂಚಕ ವ್ರತ, ಚಾಂದ್ರಾಯಣಿ ವ್ರತ, ಇವೆಲ್ಲವೂ ಕೂಡ ಏನದ ಬಹಳ ಒಂದು ದೊಡ್ಡ ದೊಡ್ಡ ವ್ರತಗಳು, ಭಗವಂತನನ್ನ ಒಲಿಸಿಕೊಳ್ಳಿಕ್ಕೆ ಸಾಧನೆ ಮಾಡ್ಲಿಕ್ಕೆ ದೊಡ್ಡ ಒಂದು ಅದ್ಭುತವಾದಂತಹ ವ್ರತಗಳು. ಆದ್ರ ಈಗಿನ ಕಾಲದೊಳಗ ಎಷ್ಟೋ ಜನಕ್ಕೆ ಅವು ಕೂಡ ಸಾಧ್ಯ ಆಗುದಿಲ್ಲ. ಉಪವಾಸ ಇದ್ದು ಅವುಗಳನ್ನ ಮಾಡ್ಲಿಕ್ಕೆ ಅವ್ರ ಕಡೆಯಿಂದ ಅಸಾಧ್ಯವಾಗಿರುವಂತ ಸಂದರ್ಭದೊಳಗ ರಾಮ ಎನ್ನಬಾರದೆ. ನಿಮ್ಮ ರಾಮನಾಮ ಸ್ಮರಣೆ ಒಂದೇನೆ ಏನದ, ಎಲ್ಲ ವ್ರತಗಳಿಗೂ ಕೂಡ ನಿಮಗ ವ್ರತಗಳ ಮಾಡಿದ್ರೆ ಎಷ್ಟು ಪುಣ್ಯವನ್ನ ತಂದು ಕೊಡ್ತದ. ಭಕ್ತಿಯಿಂದ ನೀವು ರಾಮನಾಮ ಸ್ಮರಣೆ ಮಾಡಿದ್ರ ಆ ಒಂದು ಪುಣ್ಯ ನಿಮಗ ಭಗವಂತ ನಿಮಗ ಕೊಡ್ತಾನ ಅನ್ನೋದನ್ನ ಕೂಡ ಇಲ್ಲಿ ದಾಸರು ತಿಳಿಸಿಕೊಡ್ತಾರ. ಆಮೇಲೆ ಮಂಡಿಸಿ ಪಶುವಧ ಯಾಗ ಮಾಡುವುದ್ಯಾಕೆ ರಾಮಾಯಣ ಬಾರದೆ. ಮುಂದೆ ಕೃತಯುಗದೊಳಗೆ ಹೇಳ್ತಾರ, ಯಜ್ಞ ಯಾಗಾದಿಗಳಿಂದ ಭಗವಂತನನ್ನ ಒಲಿಸ್ಕೊಳ್ತಿದ್ರು. ಆದ್ರೆ ಕಲಿಯುಗದೊಳಗ ಯಜ್ಞ ಯಾಗ ಕೂಡ ಅಷ್ಟು ಕಡಿಮೆ ಆಗ್ಬಿಟ್ಟವ. ಅದಕ್ಕೆ ಹೇಳ್ತಾರ, ಮಂಡಿಸಿ ಪಶುವಧ ಯಾಗ ಮಾಡುವುದ್ಯಾಕೆ? ಅನೇಕ ಪಶುಗಳನ್ನ ಅಲ್ಲೇ ಬಲಿ ಕೊಟ್ಟು ಯಜ್ಞ ಯಾಗಗಳನ್ನ ಮಾಡ್ತಿದ್ರು. ಅದಕ್ಕೆ ಅದನ್ನೆಲ್ಲ ನೀವ್ ಯಾಕೆ ಮಾಡ್ತೀರಿ? ರಾಮ ಎನ್ನಬಾರದೆ. ರಾಮನಾಮಸ್ಮರಣೆ ಮಾಡಿದ್ರೆ ನಿಮ್ಗೆ ಯಜ್ಞ ಯಾಗಗಳ ಮಾಡಿದ್ರೆ ಎಷ್ಟು ಪುಣ್ಯ ಬರ್ತದೋ ಅಷ್ಟು ಪುಣ್ಯ ನಿಮಗ ರಾಮನಾಮ ಸ್ಮರಣೆಯಿಂದಲೇ ಭಗವಂತನ ಕರುಣಿಸ್ತಾನ ಅಂತಿಕೊಂಡಿಲ್ಲೇ ನಮಗ ದಾಸರು ತಿಳಿಸಿಕೊಡ್ತಾರ. ಅಂದ್ರೆ ಕೃತಯುಗದೊಳಗ, ತ್ರೇತಾಯುಗದೊಳಗ, ದ್ವಾಪರ ಯುಗದೊಳಗ ಏನೇನ್ ಎಷ್ಟು ಕಠಿಣ ತಪಸ್ಸು, ಧ್ಯಾನ, ಯಜ್ಞ ಯಾಗಗಳನ್ನ ಮಾಡಿ ಭಗವಂತನನ್ನ ಒಲಿಸಿಕೊಳ್ತಿದ್ರು. ಹಂಗ ಕಲಿಯುಗದೊಳಗ ಕೇವಲ ನಾಮಸ್ಮರಣೆ, ಭಗವಂತನ ರಾಮನಾಮ ಸ್ಮರಣೆಯಿಂದ ನೀವು ಭಗವಂತನ ಒಲಿಸಿಕೊಂಡು ಮೋಕ್ಷವನ್ನೇ ಸಂಪಾದನೆ ಮಾಡಬಹುದು ಅನ್ನುವ ತತ್ವವನ್ನು ನಮಗಿಲ್ಲಿ ದಾಸರು ತಿಳಿಸಿಕೊಡ್ತಾರ. ಮಂಡೆ ಬೋಳಿಸಿ ಭಿಕ್ಷಾನ್ನ ಬಯಸುವುದ್ಯಾಕೆ ರಾಮ ಎನ್ನಬಾರದೆ. ಸನ್ಯಾಸಿ ನಮ್ಗೇನಪ್ಪ ಸಂಸಾರ ಸಾಕಾಗ್ಯದ, ನಾವು ಸನ್ಯಾಸನೇ ಸ್ವೀಕಾರ ಮಾಡ್ತೀವಿ. ಸನ್ಯಾಸ ಸ್ವೀಕಾರ ಮಾಡಿದ್ರೆ ಮಾತ್ರ ನಮಗ ಭಗವಂತ ಒಲಿತಾನ ಅಂತಿಕೊಂಡು ತಿಳ್ಕೊಳಿಕ್ ಹೋಗ್ಬೇಡ್ರಿ. ಅದಕ್ಕೆ ರಾಮ ಎನ್ನಬಾರದೆ. ರಾಮ ನಾಮಸ್ಮರಣೆ ಮಾಡಿದ್ರೆ ಸಾಕು, ಅದರಿಂದ ನಿಮಗ ಭಗವಂತನ ಒಲ್ದೇ ಒಲಿತಾನ ಅಂತಿಕೊಂಡು ಹೇಳ್ತಾರ.
ಅದಕ್ಕೆ ಇಷ್ಟ ರಾಮನಾಮ ಸ್ಮರಣೆ ಮಾಡ್ಬೇಕಾದ್ರೆ ಅದಕ್ಕೆ ಯಾವುದು ವಿಧಿ ನಿಷೇಧ ನಿರ್ಬಂಧ ಸಮಯ ಇದೇ ಹೊತ್ತು ಗೊತ್ತು ಎಲ್ಲಿ ಬೇಕಾದ ಏನ್ ಬೇಕಾದ ಸಂದರ್ಭದೊಳಗೂ ಕೂಡ ನೀವೇನದ ನಾಮಸ್ಮರಣೆಯನ್ನ ಮಾಡಬಹುದು. ಉಂಬಾಗ ಉಡುವಾಗ ಕೊಂಬಾಗ ಕೊಡುವಾಗ ರಾಮ ಎನಬಾರದೆ, ರಂಭಾದಿ ಸತಿಸೂತ ಲಾಲನೆ ಮಾಡ್ಪಾಗ ರಾಮ ಎನಬಾರದೆ, ಆಕಳಸೂತ ಎಡಹು ತಣಕಿಸೂತ ರಾಮ ಎನಬಾರದೆ ಅಂತಿಕೊಂಡು ಹೇಳ್ತಾರೆ. ನೀವು ಬೇಕಾದ ಕೆಲಸ ಮಾಡುವ ಹೊತ್ನಾಗ ಅದನ್ನೇ ಹರಿಕಥಾಮೃತಸಾರದವರು ಜಗನ್ನಾಥದಾಸ ತಿಳಿಸ್ತಾರ. ಮಕ್ಕಳಾಡಿಸುವಾಗ ಮಡದಿಯೊಳ ಕರದಿ ನಲಿಯುವಾಗ ಹಯಪಲ್ಲಕ್ಕಿ ಗಜ ಮೊದಲಾದ ವಾಹನವೇರಿ ಮೆರೆವಾಗ ಬಿಕ್ಕುವಾಗ ಆ ಕಳಿಸುತ್ತಲೇ ದೇವಕಿತನೇನ ಸ್ಮರಿಸುತ್ತಿಹ ನರ ಸಿಕ್ಕನು ಯಮ ದೂತರಿಗೆ ಆವಾವಲ್ಲಿ ನೋಡಿದರು ಅಂತ ಹೇಳ್ತಾರೆ. ಭಗವಂತ ನಾಮಸ್ಮರಣೆ ಮನೆ ಕೆಲಸ ಮಾಡ್ಕೋತ ಮಾಡ್ರಿ, ಮಕ್ಕಳು ಆಡಿಸುವ ಹೊತ್ನ್ಯಾಗ ನೀವು ಹಾದಿ ಒಳಗೆ ಹೋಗುವ ಹೊತ್ನ್ಯಾಗ ಎಂಥ ಸಂದರ್ಭಗಳು ಕೂಡ ನೀವಂದ ಭಗವಂತನ ನಾಮಸ್ಮರಣೆಯನ್ನ ಬಾಯಿಯೊಳಗ ಅಂತಾನೆ ಮನಸ್ಸೊಳಗೂ ಕೂಡ ಭಗವಂತನ ಸ್ಮರಣೆಯನ್ನ ತಂದುಕೊಂಡು ನೀವು ಬಾಯಿಯೊಳಗ ಭಗವಂತನ ನಾಮಸ್ಮರಣೆಯನ್ನ ಮಾಡೋದ್ರಿಂದ ಭಗವಂತ ನಿಮ್ಗೆ ಸುಲಭವಾಗಿ ಮೋಕ್ಷವನ್ನ ಕೊಡೋದಲ್ಲೇ ನಮಗ ಭೂಮಿ ಮೇಲೆ ಇರುವಾಗೂ ಕೂಡ ಸೌಖ್ಯವನ್ನು ಕೊಟ್ಟು ಅನುಗ್ರಹ ಮಾಡ್ತಾನ ಅನ್ನೋದನ್ನು ಹೇಳ್ತಾರ. ಅದಕ್ಕೆ ಕಲಿಯುಗದೊಳಗೆ ಏನದ, ಕಲಿಯುಗದಿ ಕೇಶವನಂದರೆ ಒಲಿವ ಅಂತಿಕೊಂಡು ಹೇಳ್ತಾರ. ಹಂಗ ಭಗವಂತ ನಮ್ಮ ಕಲಿಯುಗದೊಳಗೆ ಏನದ ಭಕ್ತಿಯಿಂದ ನಾಮಸ್ಮರಣೆ ಮಾಡಿದ್ರೆ ಸಾಕು, ನಮಗ ಭಗವಂತ ಒಲಿತಾನ ಅನ್ನೋದನ್ನ ಅನೇಕ ದಾಸವರಣ್ಯರು ಕೂಡ ನಮಗೆ ತಿಳಿಸ್ಕೊಟ್ಟಾರ. ಅದಕ್ಕೆ ಈ ಒಂದು ಸಂದರ್ಭ ರಾಮೋತ್ಸವ, ಈ ಒಂದು ರಾಮನವಮಿ ಸಮೀಪ ಈ ಸಂದರ್ಭದೊಳಗ ರಾಮನಾಮ ಸ್ಮರಣೆ ಮಹತ್ವವನ್ನು ನಮಗಿಲ್ಲಿ ಕೃಷ್ಣದಾಸ ತಿಳಿಸ್ಕೊಡ್ತಾರ. ಆ ಒಂದು ಪದ್ಯವನ್ನು ನಾನಿಲ್ಲಿ ಶ್ರೀರಾಮಚಂದ್ರನಿಗೆ ಸಮರ್ಪಣೆಯನ್ನ ಮಾಡ್ತಾ ಇದ್ದೀನಿ. ಆ ಒಂದು ಪದ್ಯವನ್ನ ನೋಡೋಣ ಅಂತ. Kala kaladi ಕರುಣಿಗಳ ರಸಾದ ರಾಮಾಯಣ ಬಾರದೆ, ಜಗಪಾಲಕ ನಿನಗಿಹ ಪರಗಳ ನೀವ ರಾಮಾಯಣ ಬಾರದೆ. ಕಾಲ ಕಾಲದಿ ಕರುಣಿಗಳ ರಸಾದ ರಾಮಾಯಣ ಬಾರದೆ, ಪಂಚಾಗ್ನಿಯಲಿ ದೇಹ ಬಳಲಿಸುವುದಾತಕ್ಕೆ ರಾಮಾಯಣ ಬಾರದೆ, ಪ್ರಪಂಚ ತೋರೆದು ವನವಾಸ ವ್ಯಾತಕ್ಕೆ ರಾಮಾಯಣ ಬಾರದೆ. ಕಾಲ ಕಾಲದಿ ಕರುಣಿಗಳ ರಸಾದ ರಾಮಾಯಣ ಬಾರದೆ, ವಂಚಿಪ ಕಾಲನ ಯೋಗ ಧಾರಣ ವ್ಯಾಕೆ ರಾಮಾಯಣ ಬಾರದೆ, ಪುಣ್ಯ ಸಂಚಿಸ ಕೃಚ್ಛ ಚಾಂದ್ರಾಯಣಿ ವೃತ ವ್ಯಾಕೆ ರಾಮಾಯಣ ಬಾರದೆ.
Kala kaladi ಕರುಣಿಗಳ ರಸಾದ ರಾಮಾಯಣ ಬಾರದೆ. ಮಂಡಿಸಿ ಪಶುವಧ ಯಾಗ ಮಾಡುವುದ್ಯಾಕೆ ರಾಮಾಯಣ ಬಾರದೆ. ಅಖಂಡದಿ ಚಟಪಟ ಕರ್ತ ಬೋಧಗಳ್ಯಾಕೆ ರಾಮಾಯಣ ಬಾರದೆ. ಕಾಲ ಕಾಲದಿ ಕರುಣಿಗಳ ರಸಾದ ರಾಮಾಯಣ ಬಾರದೆ. ಮಂಡೆ ಬೋಳಿಸಿ ಭಿಕ್ಷಾನ್ನ ಬಯಸುವುದಕ್ಕೆ ರಾಮಾಯಣ ಬಾರದೆ. ಜಗ ಭಂಡಾರಂದದಿ ಬತ್ತಲ ತಿರುಗುವುದ್ಯಾತಕ್ಕೆ ರಾಮಾಯಣ ಬಾರದೆ. ಕಾಲ ಕಾಲದಿ ಕರುಣಿಗಳ ರಸಾದ ರಾಮಾಯಣ ಬಾರದೆ. ಉಂಬಾಗ ಉಡುವಾಗ ಕೊಂಬಾಗ ಕೊಡುವಾಗ ರಾಮಾಯಣ ಬಾರದೆ. ಸರ್ವಾರಂಭಾದಿ ಸತಿ ಸೂತ ಲಾಲನೆ ಮಾಡ್ಪಾಗ ರಾಮಾಯಣ ಬಾರದೆ. ಕಾಲ ಕಾಲದಿ ಕರುಣಿಗಳ ರಸಾದ ರಾಮಾಯಣ ಬಾರದೆ. ನಂಬೂತ ಕಳಿಸೂತ ಎಡಹು ತಣಕಿಸೂತ ರಾಮಾಯಣ ಬಾರದೆ. ಇದು ಸಂಭ್ರಮದಲ್ಲಿ ಮಹಿಪತಿ ಸೂತ ಸಾರಿದ ರಾಮಾಯಣ ಬಾರದೆ. ನಂಬೂತ ಕಳಿಸೂತ ಎಡಹು ತಣಕಿಸೂತ ರಾಮಾಯಣ ಬಾರದೆ. ಇದು ಸಂಭ್ರಮದಲ್ಲಿ ಮಹಿಪತಿ ಸೂತ ಸಾರಿದ ರಾಮಾಯಣ ಬಾರದೆ. ಕಾಲ ಕಾಲದಿ ಕರುಣಿಗಳ ರಸಾದ ರಾಮಾಯಣ ಬಾರದೆ. ಜಗಪಾಲಕ ನಿನಗಿಹ ಪರಗಳ ನೀವ ರಾಮಾಯಣ ಬಾರದೆ. ಕಾಲ ಕಾಲದಿ ಕರುಣಿಗಳ ರಸಾದ ರಾಮಾಯಣ ಬಾರದೆ. ರಾಮಾಯಣ ಬಾರದೆ. ರಾಮಾಯಣ ಬಾರದೆ. ಹರೇ ಶ್ರೀನಿವಾಸ.